ನಮಃ.
ಓಂ ಶಿವಾಯ ನಮಃ.
ಓಂ ಅಜನೀಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸರ್ವಜ್ಞಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪ್ರಮದಾಧಿಪತಾಯ ನಮಃ.
ಓಂ ಶಿವಾಯ ಓಂ ಶಿವಾಯ ನಮಃ.
ನಮಃ. ಓಂ ಲಲಾಟಾಕ್ಷಾಯ ನಮಃ.
ಓಂ ಶಿವಾಯ ನಮಃ.
ಓಂ ತ್ರಿಪುರಾಂತಕಾಯ ನಮಃ.
ಓಂ ಶಿವಾಯ ನಮಃ.
ಓಂ ವೃಷಭರುಡಾಯ ನಮಃ.
ಓಂ ಶಿವಾಯ ನಮಃ.
ಓಂ ಮಧುಸುದಾಯ ನಮಃ.
ಓಂ ಶಿವಾಯ ನಮಃ.
ಓಂ ಲಲಾಟಾಕ್ಷಾಯ ನಮಃ.
ಓಂ ಶಿವಾಯ ನಮಃ.
ಓಂ ತ್ರಿಪುರಾಂತಕಾಯ ನಮಃ.
ಓಂ ಶಿವಾಯ ನಮಃ.
ಓಂ ಮಧುದಾಯ ನಮಃ.
ಓಂ ಶಿವಾಯ ನಮಃ.
ಓಂ ಅಜನೀಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸರ್ವಜ್ಞಾಯ ನಮಃ.
ಓಂ ಶಿವಾಯ ನಮಃ.
ಓಂ ಮಧುಸುದಾಯ ನಮಃ.
ಓಂ ಶಿವಾಯ ನಮಃ.
ಓಂ ಅಜನೀಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸರ್ವಜ್ಞಾಯ ನಮಃ. ನಮಃ.
ಓಂ ಶಿವಾಯ ನಮಃ.
ಓಂ ಜಗಂತಕಾಯ ನಮಃ.
ಓಂ ಶಿವಾಯ ನಮಃ.
ವೃಷಭರುಡಾಯ ನಮಃ.
ಓಂ ಶಿವಾಯ ನಮಃ.
ಓಂ ಅವ್ಯಯಾಯ ನಮಃ.
ಓಂ ಶಿವಾಯ ನಮಃ.
ಪರಮಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಅಜನೀಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಮಧುಸುದಾಯ ನಮಃ.
ಓಂ ಶಿವಾಯ ನಮಃ.
ಓಂ ಲಲಾಟಾಕ್ಷಾಯ ನಮಃ. ಕೊಡಲೆ.
ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ, ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ, ಕರ್ಪೂರದಾರುತಿ ಬೆಳಗುವೆ ಜಂಗಮಗೆ, ಕರ್ಪೂರದಾರುತಿ ಬೆಳಗುವೆ ಜಂಗಮಗೆ, ತುಪ್ಪದಾರುತಿ ಬೆಳಗುವೆ ಸ್ವಾಮಿಗೆ, ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ, ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ. ಹುಚ್ಚರುಳು ಹುಚ್ಚನಾಗಿ ನಾನಾ ದೇಶವ ತಿರುಗಿ, ಹುಚ್ಚರು ನಾನಾ ದೇಶವ ತಿರುಗಿ, ಬೀಳಗಿಪುರದೊಳು ನೆಲೆಸಿದ ಯೋಗಿಗೆ, ಬೀಳಗಿಪುರದೊಳು ನೆಲೆಸಿದ ಯೋಗಿಗೆ, ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ, ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ. ಅಲ್ಲಮರ ದರ್ಶನದಿಂದ ಏಕಮುಖ ರುದ್ರ ಏಕಮುಖ ರುದ್ರಾಕ್ಷಿ ಪಡೆದು ಹುಚ್ಚೇಶ್ವರರಾಗಿ ಬೆಳಗಿದ ಸ್ವಾಮಿಗೆ, ಹುಚ್ಚೇಶ್ವರರಾಗಿ ಬೆಳಗಿದ ಸ್ವಾಮಿಗೆ, ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ, ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ. ಚಿಂತಣಿ ಮೌನರನ್ನು ಮಳೆ ಮಲ್ಲೇಶರನ್ನು, ಚಿಂತಣಿ ಮೌನರನ್ನು ಮಳೆ ಮಲ್ಲೇಶರನ್ನು, ಕಾಣಲು ಗೋಡೆಯ ಮೇಲೆ ಸವಾರಿ ಮಾಡಿ ಹೋದವಗೆ, ಕಾಣಲು ಗೋಡೆಯ ಮೇಲೆ ಸವಾರಿ ಮಾಡಿ ಹೋದವಗೆ, ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ, ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ. ಬಿಳಗಿರಿಪುರಕ್ಕೆ ಬರ ಬಂದು ಎರಗಲು ಬೀಳಗಿ ಪುರಕ್ಕೆ, ಬರ ಬಂದು ಎರಗಲು ಹೆಗಲ ಮೇಲಿನ ಕಂಬಳಿ ಬೀಸಿ ಮಳೆಯನು ತಂದವಗೆ, ಹೆಗಲ ಮೇಲಿನ ಕಂಬಳಿ ಬೀಸಿ ಮಳೆಯನು ತಂದವಗೆ ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ, ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ. ಮರಳು ಸಕ್ಕರೆ ಮಾಡಿ ಬೆಳಸಿಯ ತಿನಿಸಿದ, ಮರಳು ಸಕ್ಕರೆ ಮಾಡಿ ಬೆಳಸಿಯ ತಿನಿಸಿದ, ಹುಲಿಯ ವೇಷವ ತೋರಿ ಪವಾಡ ಮೇರೆದವಗೆ, ಹುಲಿಯ ವೇಷವ ತೋರಿ ಪವಾಡ ಮೇರೆದವಗೆ ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ, ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ. ಹುಚ್ಚ ಎಂದರೆ ನುಚ್ಚು ನೀರಿಗೆ ಬರ ಇಲ್ಲ, ಹುಚ್ಚ ಎಂದರೆ ನುಚ್ಚು ನೀರಿಗೆ ಬರ ಇಲ್ಲ ಎಂದು ಭಾಷೆಯ ಕೊಟ್ಟು ಮಾಯನಾದವಗೆ, ಎಂದು ಭಾಷೆಯ ಕೊಟ್ಟು ಮಾಯನಾದವಗೆ ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ, ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ. ಕರ್ಪೂರದಾರುತಿ ಬೆಳಗುವೆ ಜಂಗಮಗೆ, ಕರ್ಪೂರದಾರುತಿ ಬೆಳಗುವೆ ಜಂಗಮಗೆ, ತುಪ್ಪದಾರುತಿ ಬೆಳಗುವೆ ಸ್ವಾಮಿಗೆ, ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ, ಬೆಳಗುವೆ ಆರುತಿ ಶ್ರೀ ಹುಚ್ಚೇಶಗೆ, ಶ್ರೀ ಹುಚ್ಚೇಶಗೆ. ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲರೂ ಬೆಳಗೀರೇ, ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದೆ ಪಡೆಯಿರೇ. ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲರೂ ಬೆಳಗೀರೇ, ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದೆ ಪಡೆಯಿರೇ. ಅರುಹಿನ ಕುರುಹನು ಗುರುತಿಸಲಾಗದ ಮರೆತಿಹ ಮನುಜರಿಗೆ, ನವನವ ವಿದ್ಯೆಯ ಅವನಿಯ ಜನರಿಗೆ ಕಿವಿಯೊಳು ಪೇಳ್ದವಗೆ. ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲರೂ ಬೆಳಗೀರೇ, ಬಲ್ಲಿದ ಗುರುವಿನ ಒಳ್ಳೆಯ ನಿಲ್ಲದೆ ಪಡೆಯಿರಿ. ಅವಗುಣವಿಲ್ಲದ ಶಿವಗುಣ ಬಲ್ಲಿದ ಭವಹರ ದೇವನಿಗೆ ಕರುಣಾದಿ ಕರೆಯುತ ಪೊರೆಯುತ ಪ್ರಭೆಯಲಿ ಮರಣವ ಗೆಲಿದವಗೆ. ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲರೂ ಬೆಳಗಿರೇ. ಮಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದೆ ಪಡೆಯಿರೇ. ವಸುದೆಯೊಳ್ ಬೀಳಗಿ ಅಸಮ ಸದ್ಭಕ್ತರ ವಿಷಮತೆ ಕಳೆದವಗೆ. ವಸುದೆಯೊಳ್ ಬೀಳಗಿ ಅಸಮ ಸದ್ಭಕ್ತರ ವಿಷಮತೆ ಕಳೆದವಗೆ. ಪಶುಪತಿ ಪಾದವ ಹಸನಾಗಿ ಬೆಸೆಸಿದ ಗುರು ಸಿದ್ದೇಶನಿಗೆ. ಪಶುಪತಿ ಪಾದವ ಹಸನಾಗಿ ಬೆಸೆಸಿದ ಗುರು ಸಿದ್ದೇಶನಿಗೆ. ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲರೂ ಬೆಳಗಿರಿ. ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದೆ ಪಡೆಯಿರಿ, ನಿಲ್ಲದೆ ಪಡೆಯಿರಿ.
ಹರ ಹರ ಗುರುರೂಪಾಯ ಮಂಗಲಂ, ಸತ್ಯಾಯ ಶುದ್ಧಚರಿತಾಯ ಶಾಂತಾಯ ಶುಭಮಂಗಲಂ. ಓಂ ನಮಸ್ತೆ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಂ ತ್ರಯೋ ಸಂಸ್ಮರಣಾರ್ಥ ಪುಂಸಾಂ ಸರ್ವತೋ ಜಯಮಂಗಲಂ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೇಶ್ವರ ಮಹಾದೇವ.
ಈಶ್ವರ ಮಹಾರಾಜ ಕಿ ಸಿದ್ದೇಶ್ವರ ಮಹಾರಾಜ ಕಿ ವೀರಭದ್ರೇಶ್ವರ ಮಹಾರಾಜ ಕಿ ಸಂಗಮೇಶ್ವರ ಮಹಾರಾಜ ಕಿ ಶ್ರೀ ಗುರು ಶಾಂತವೀರೇಶ್ವರ ಮಹಾರಾಜ ಕಿ.
ಜೈ. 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 ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೇಶ್ವರ ಮಹಾದೇವ.
ಜಯ ನಮಃ ಪಾರ್ವತಿ ಪತೇಶ್ವರ ಮಹಾದೇವ.
ಶಂಭೋ ಶಂಕರ.